ಧೈರ್ಯ ಮತ್ತು ಸಾಹಸತನಕ್ಕೆ ಹೆಸರುವಾಸಿಯಾದಂಥ ಪ್ರಾಣಿ ಹುಲಿ. ನಮ್ಮ ದೇಶದಲ್ಲಿ ನಮ್ಮ ರಾಷ್ಟ್ರೀಯ ಪ್ರಾಣಿಯಾದ ಹುಲಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋದು ನಮಗೆಲ್ಲರಿಗೂ ಖುಷಿ ಕೊಡುವಂಥ ವಿಚಾರ. ಭಾಳ ಜನ ಬಿಲ್ಡಪ್ ತಗೊಳ್ಳೋಕೆ ಅಂತ ತಮ್ಮ ಫೋಟೋ ಜೊತೆಗೆ ಹುಲಿ ಫೋಟೋನು ಸೇರಿಸ್ಕೋತಾರೆ. ಇನ್ನು ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲಿನ ಅಂದವನ್ನು ನೋಡೋಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ಅದರ ನಾಟ್ಯವನ್ನು ನೋಡ್ತಾನೇ ಇರಬೇಕು ಅನ್ಸುತ್ತೆ. ನಾಟ್ಯ, ಸೌಂದರ್ಯ, ವರ್ಣರಂಜಿತ ಗರಿಗಳಿಂದಾಗಿ ಮನುಷ್ಯರಿಗೆ ಮಾತ್ರವಲ್ಲ, ದೇವತೆಗಳಿಗೂ ಸಹ ಇದು ಪ್ರಿಯವಾದ ಪಕ್ಷಿಯಾಗಿದೆ. ಪರಿಸರದ ಸಮತೋಲನವನ್ನು ಕಾಪಾಡೋದ್ರಲ್ಲಿ ಹುಲಿ ಮತ್ತು ನವಿಲಿನ ಪಾತ್ರ ಬಹಳ ದೊಡ್ಡದು. ನಮ್ಮ ನ್ಯಾಷನಲ್ ಅನಿಮಲ್ ಮತ್ತು ನ್ಯಾಷನಲ್ ಬರ್ಡ್ ಯಾವುದು ಅಂತ ಕೇಳಿದಾಗ ಚಿಕ್ಕ ಮಕ್ಕಳು ಸಹ ತಕ್ಷಣಕ್ಕೆ ಉತ್ತರ ಕೊಡ್ತಾರೆ. ಆದರೆ ನಮ್ಮ ನ್ಯಾಷನಲ್ ಟ್ರೀ ಯಾವುದು ಅಂತ ಕೇಳಿದ್ರೆ ದೊಡ್ಡವರು ಸಹ ಸ್ವಲ್ಪ ತಡವರಿಸ್ತಾರೆ. ಇವತ್ತು ನಾನು ಹೇಳೋಕೆ ಹೊರಟಿರೋದು ನಮ್ಮ ನ್ಯಾಷನಲ್ ಟ್ರೀ ಬಗ್ಗೆ. ಪಶು ಪಕ್ಷಿಗಳಿಗೆ ನೆರಳನ್ನು ನೀಡಿ ಅವುಗಳಿಗೆ ಆಹಾರವನ್ನು ಒದಗಿಸುವ ಆಲದ ಮರ ನಮ್ಮ ರಾಷ್ಟ್ರೀಯ ವೃಕ್ಷ. ಉತ್ತರ ಭಾರತದ ಬನಿಯಾ ಸಮುದಾಯದ ವರ್ತಕರು ಈ ಮರದ ಕೆಳಗೆ ವ್ಯಾಪಾರ ವಹಿವಾಟುಗಳನ್ನು ನಡೆಸುವುದನ್ನು ನೋಡಿದಂತಹ ಆಂಗ್ಲರು ಈ ಮರವನ್ನು ಬ್ಯಾನಿಯನ್ ಟ್ರೀ ಎಂದು ಕರೆದರು. ಸಂಸ್ಕೃತದಲ್ಲಿ ಇದನ್ನು ವಟವೃಕ್ಷವೆಂದು ಕರೆಯಲಾಗುತ್ತದೆ. ಸ್ಕಂದಜ, ನ್ಯಗ್ರೋಧ, ಕ್ಷೀರಿ, ಬಹುಪಾದ, ಬೃಹತ್ಪಾದ, ನಂದಿ, ಕರ್ಮಜ, ಮಹಚ್ಛಾಪ, ಯಕ್ಷವಾಸ ಎಂಬ ನಾನಾ ಹೆಸರುಗಳನ್ನೂ ಸಹ ಈ ಮರವು ಹೊಂದಿದೆ. ಇವುಗಳು ರಂಬೆಗಳಿಂದ ತಮ್ಮ ಬೇರುಗಳನ್ನು ಇಳಿಮುಖವಾಗಿ ಭೂಮಿಯೆಡೆಗೆ ಬಿಡುವುದರಿಂದ ಹೊಸ ಕವಲುಗಳು ಹುಟ್ಟಿಕೊಳ್ಳುತ್ತಲೇ ಇರುತ್ತವೆ. ಆಂಧ್ರ ಪ್ರದೇಶದ ಕದ್ರಿಯ ಸಮೀಪ ತಿಮ್ಮಮ್ಮ ಮರಿಮನು ಎಂಬ ಸ್ಥಳದಲ್ಲಿ ಬೃಹದಾಕಾರದ ಆಲದ ಮರವಿದ್ದು ಸುಮಾರು 5 ಎಕರೆ ವಿಸ್ತಾರವಾದ ಪ್ರದೇಶವನ್ನು ಆವರಿಸಿಕೊಂಡಿದೆ. ಇದು ಗಿನ್ನೀಸ್ ದಾಖಲೆಯ ಪಟ್ಟಿಗೂ ಸೇರಿದೆ. ವಿಸ್ತಾರವಾಗಿ ಹರಡಿರುವ ಆಧಾರದ ಮೇಲೆ ಗುಜರಾತಿನ ಕಬೀರ್ವದ್ನಲ್ಲಿರುವ ಆಲದ ಮರ ಹಾಗೂ ಕೋಲ್ಕತ್ತಾದಲ್ಲಿರುವ ಬಾಟನಿಕಲ್ ಗಾರ್ಡನ್ನಲ್ಲಿ ಕಾಣಸಿಗುವಂತಹ ಆಲದ ಮರವು ನಂತರದ ಸ್ಥಾನಗಳನ್ನು ಪಡೆದುಕೊಂಡಿವೆ. ನಮ್ಮ ಬೆಂಗಳೂರಿನ ದೊಡ್ಡಾಲದ ಮರದಲ್ಲಿರುವ ವಟವೃಕ್ಷವು ಸುಮಾರು 3 ಎಕರೆ ಜಾಗವನ್ನು ಆವರಿಸಿಕೊಂಡು ದೃಢವಾಗಿ ನಿಂತಿದೆ. ಅರಳಿ ಮರದಂತೆ ಆಲದ ಮರವೂ ಸಹ ಪಕ್ಷಿಗಳಿಂದ ಬಹುಬೇಗ ಬೀಜ ಪ್ರಸರಣ ಹೊಂದಿ ಬೆಳೆಯಲಾರಂಭಿಸುತ್ತದೆ.
ತನ್ನ ಬಿಳಲುಗಳ ಮೂಲಕ ವಿಶಾಲವಾಗಿ ವ್ಯಾಪಿಸುವಂತಹ ವಟವೃಕ್ಷವು ಪ್ರಳಯವೇ ಬಂದರೂ ಬಿಗಿಯಾಗಿ ನೆಲೆ ನಿಂತಿರುತ್ತದೆಂದು ಹೇಳಲಾಗುತ್ತದೆ. ಇದಕ್ಕೆ ಪುಷ್ಟಿ ಎಂಬಂತೆ ನಮ್ಮ ಪುರಾಣ ಕಥೆಗಳಲ್ಲಿ ಆಲದ ಮರದ ಬಗ್ಗೆ ಅನೇಕ ಉಲ್ಲೇಖಗಳಿವೆ. ಅವುಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಭಾಗವತದಲ್ಲಿನ ಒಂದು ಕಥೆಯ ಪ್ರಕಾರ ಶಿವನಿಂದ ದೀರ್ಘಾಯುಷ್ಯವನ್ನು ಪಡೆದುಕೊಂಡಿದ್ದ ಮಾರ್ಕಂಡೇಯ ಮಹರ್ಷಿಗಳು ಒಮ್ಮೆ ತಮ್ಮ ಆಶ್ರಮದಲ್ಲಿ ಹರಿಧ್ಯಾನದಲ್ಲಿ ತಲ್ಲೀನರಾಗಿದ್ದರು. ಅವರ ತಪಸ್ಸಿಗೆ ಮೆಚ್ಚಿ ಮಹಾವಿಷ್ಣುವು ಪ್ರತ್ಯಕ್ಷನಾಗಿ, ನಿಮ್ಮ ಮನೋಕಾಮನೆಗಳೇನು, ನಿಮಗೇನು ವರಬೇಕು ಎಂದು ಪ್ರಶ್ನಿಸಿದನು. ಲೋಕೋದ್ಧಾರಕ, ನಿನ್ನ ದರ್ಶನವಾದ ಮೇಲೆ ಉಳಿದಿರುವುದಿನ್ನೇನಿದೆ? ಈ ಬದುಕು ಧನ್ಯವಾಯಿತು. ಭಕ್ತವತ್ಸಲ ನೀನು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನಿನ್ನ ದರ್ಶನ ಭಾಗ್ಯ ಒದಗಿತಲ್ಲ, ಇದಕ್ಕಿಂತ ಮಹದಾನಂದ ಬೇರೇನಿದೆ? ಇದೇ ಮಹಾವರಪ್ರಸಾದ. ಆದರೂ ನನ್ನದೊಂದು ಬಿನ್ನಹ. ಕರುಣಾಮಯಿಯಾದ ಮೋಹನನೇ, ಈ ಬದುಕಿನಲ್ಲಿ ನಿನ್ನ ಮಾಯೆಯನ್ನು ಅರಿಯಲು ನಾನು ಅಶಕ್ತನಾಗಿರುವೆ. ಕೃಪೆ ಮಾಡಿ ಈ ಮಾಯೆ ಎಂದರೇನೆಂದು ತಿಳಿಯುವಂತೆ ಮಾಡು ಎಂದು ಮಹರ್ಷಿಗಳು ಬೇಡಿಕೆ ಇಟ್ಟರು. ಮಾಧವನು ಹಸನ್ಮುಖಿಯಾಗಿ ತಥಾಸ್ತು ಎಂದು ಹೇಳಿ ಅದೃಶ್ಯನಾದ. ಕೆಲ ಕಾಲದ ಬಳಿಕ ಮಾರ್ಕಂಡೇಯರು ಪುನಃ ತಪೋನಿರತರಾಗಿ ಕುಳಿತರು. ಆಶ್ರಮದ ಪಕ್ಕದಲ್ಲೇ ನಿರ್ಮಲವಾದ ನದಿಯೊಂದು ಹರಿಯುತ್ತಿತ್ತು. ಅದರ ಸುತ್ತಲೂ ತರುಲತೆಗಳು. ಲತೆಗಳ ತುಂಬೆಲ್ಲ ಸೌಗಂಧಭರಿತವಾದ ಪುಷ್ಪಗಳು. ವನಸುಮಗಳನ್ನು ದುಂಬಿಗಳು ಮುತ್ತಿಡುತ್ತಿದ್ದವು. ನೋಡಿದಷ್ಟು ದೂರಕ್ಕೂ ಗಿರಿಶಿಖರಗಳ ಸಾಲುಗಳು ಕಾಣುತ್ತಿದ್ದವು. ಪಕ್ಷಿಗಳು ವಿಹಂಗಮವಾಗಿ ಹಾರಾಟ ನಡೆಸುತ್ತಿದ್ದವು. ಆ ನಿಸರ್ಗದ ಸೌಂದರ್ಯದ ಮೇಲೆ ಅದ್ಯಾರ ವಕ್ರದೃಷ್ಟಿ ಬಿದ್ದಿತೋ ಏನೋ, ಇದ್ದಕ್ಕಿದ್ದಂತೆ ಪಶುಪಕ್ಷಿಗಳು ವಿಚಲಿತವಾಗಿ ಚೀರಾಡತೊಡಗಿದವು. ಭಯಂಕರ ಬಿರುಗಾಳಿ ಬೀಸಲಾರಂಭಿಸಿತು. ಗಿಡಮರಗಳು ಬುಡಮೇಲಾದವು. ಮೋಡ ಭುವಿಯನ್ನೆಲ್ಲ ಆವರಿಸಿತು. ಧ್ಯಾನಭಂಗವಾದ್ದರಿಂದ ಮಹರ್ಷಿಗಳು ಎಚ್ಚರಗೊಂಡರು. ಇದು ಸಾಮಾನ್ಯ ಪ್ರಕೃತಿ ವಿಕೋಪವಲ್ಲ, ಮಹಾ ಅನಾಹುತವೇ ಸಂಭವಿಸಬಹುದೆಂದು ಅವರಿಗೆ ಅರಿವಾಯಿತು. ಅಷ್ಟರಲ್ಲಿ ಪ್ರಕೃತಿಯು ತನ್ನ ರೌದ್ರ ನರ್ತನವನ್ನು ಮುಂದುವರೆಸಿತು.
ಕುಂಭದ್ರೋಣ ಮಳೆಯಿಂದ ನದಿಯ ನೀರು ಏರಿಕೆಯಾಗಿ ಆಶ್ರಮವೆಲ್ಲ ಮುಳುಗಿದೆ. ನೀರು ಸಿಕ್ಕ ವಸ್ತುಗಳನ್ನೆಲ್ಲ ಆಕ್ರಮಿಸಿಕೊಳ್ಳುತ್ತಿದೆ. ಮಹರ್ಷಿಗಳು ನೀರಿನ ರಭಸಕ್ಕೆ ಸಿಲುಕಿ ಕೊಚ್ಚಿ ಹೋಗುತ್ತಿದ್ದಾರೆ. ಗಾಢಾಂಧಕಾರ ಆವರಿಸಿದೆ. ಇದೆಂತಹ ಮಹಾಪ್ರಳಯ ದೇವರೇ, ಈ ಧರಣಿಯನ್ನು ರಕ್ಷಿಸು ಎಂದು ಭಗವಂತನಿಗೆ ಮೊರೆಯಿಡುತ್ತಾ ಕಣ್ಮುಚ್ಚಿ ತೆರೆದಾಗ ದೂರದಲ್ಲೊಂದು ಪ್ರಕಾಶಮಾನವಾದ ಬೆಳಕು ಅವರಿಗೆ ಕಾಣಿಸುತ್ತದೆ. ಆಶ್ಚರ್ಯಚಕಿತರಾಗಿ ಮಾರ್ಕಂಡೇಯರು ಆ ದಿಕ್ಕಿನೆಡೆಗೆ ಈಜಲು ಯತ್ನಿಸುತ್ತಾರೆ. ಹೇಗೋ ಸಾವರಿಸಿಕೊಂಡು ಅದರ ಹತ್ತಿರ ಬಂದೊಡನೆ ಮಗುವಿನ ಮೆಲುಧ್ವನಿ ಅವರಿಗೆ ಕೇಳಿಸುತ್ತದೆ. ವಟವೃಕ್ಷದ ಕೊಂಬೆಯೊಂದು ಕಾಣಿಸುತ್ತದೆ. ಆ ಕೊಂಬೆಯ ಮೇಲೆ ಆಲದ ಎಲೆ, ಅದರ ಮೇಲೆ ಸ್ಫುರದ್ರೂಪಿಯಾದ ನೀಲವರ್ಣ ಮಗು. ತಲೆಯ ಮೇಲೆ ಮುದ್ದಾದ ನವಿಲುಗರಿ. ಕೈಗಳು ಸಮೀಪದಲ್ಲೇ ಇದ್ದರೂ ಕೈಬೆರಳುಗಳನ್ನಿಟ್ಟುಕೊಳ್ಳದೆ ಶ್ರೀಕೃಷ್ಣ ಪರಮಾತ್ಮನು ತನ್ನ ಮುದ್ದಾದ ಪಾದವನ್ನು ಮೇಲೆತ್ತಿ ಕಾಲ್ಬೆರಳುಗಳನ್ನು ಬಾಯಿಗೆ ಹಾಕಿಕೊಂಡಿರುವನು. ಶ್ರೀಕೃಷ್ಣ, ಏನಪ್ಪಾ ಇದು ನಿನ್ನ ಲೀಲೆ? ಪ್ರಪಂಚವೇ ಕೊಚ್ಚಿ ಹೋಗುತ್ತಿದ್ದರೂ ಎಷ್ಟು ನಿರಾತಂಕನಾಗಿ ಮಲಗಿರುವೆ ಎಂದು ಮಾರ್ಕಂಡೇಯರು ಕೈ ಮುಗಿದು ನಮಸ್ಕರಿಸಿದರು. ಶ್ರೀಕೃಷ್ಣನು ಉಸಿರನ್ನು ಒಳಗೆ ತೆಗೆದುಕೊಂಡೊಡನೆ ಅವನ ಉಸಿರಾಟದ ವಾಯುಬಲದಿಂದಾಗಿ ಭಗವಂತನ ಬಾಯಿಯ ಮೂಲಕ ಆತನ ಉದರವನ್ನು ಮಾರ್ಕಂಡೇಯರು ಪ್ರವೇಶಿಸುತ್ತಾರೆ. ಪರಮಾತ್ಮನು ಯಶೋದೆಗೆ ಬ್ರಹ್ಮಾಂಡವನ್ನು ಪ್ರದರ್ಶಿಸಿದಂತೆ ಮಾರ್ಕಂಡೇಯರಿಗೂ ಅವನಲ್ಲಿ ಇಡೀ ವಿಶ್ವವೇ ಕಾಣುತ್ತದೆ. ಗ್ರಹ ತಾರೆಗಳು, ಸೌರಮಂಡಲ, ಭೂಮಿ, ಭೂಮಿಯಲ್ಲಿನ ತಮ್ಮ ಕುಟೀರ ಎಲ್ಲವೂ ಅಲ್ಲಿ ಕಾಣುತ್ತಿದೆ.
ಮಾರ್ಕಂಡೇಯರಿಗೆ ಇವೆಲ್ಲವೂ ಸ್ವಪ್ನವೇನೋ ಎಂದೆನಿಸುತ್ತಿತ್ತು. ಅಷ್ಟರಲ್ಲಿ ಮಾಯಾವಿಯು ತನ್ನುಸಿರನ್ನು ಹೊರಗೆ ಬಿಡುತ್ತಾನೆ. ಉಸಿರ ಗಾಳಿಯೊಂದಿಗೆ ಮಹರ್ಷಿಗಳೂ ಹೊರಬರುವರು. ಅರೆ, ಇದೆಂತಹ ಅಚ್ಚರಿ! ಪ್ರವಾಹ ಮಾಯವಾಗಿದೆ. ತಿಳಿಯಾಕಾಶ ಕಾಣಿಸುತ್ತಿದೆ. ಎಂದಿನಂತೆ ಹಕ್ಕಿಗಳ ಕಲರವ ಕೇಳಿಸುತ್ತಿದೆ. ಗಿಡಮರಗಳು ಏನೂ ಆಗೇ ಇಲ್ಲವೇನೋ ಎಂಬಂತೆ ನಿಂತಿವೆ. ಹೇ ನೀಲಮೇಘಶ್ಯಾಮ, ಕಡೆಗೂ ನಾ ಕೇಳಿದ್ದ ವರವ ದಯಪಾಲಿಸಿದೆಯಾ? ದಯಾಸಿಂಧು ನೀನು, ದೀನಬಾಂಧವ. ಸೃಷ್ಟಿ, ವಿನಾಶ, ಮರುಸೃಷ್ಟಿ ಎಲ್ಲವೂ ನಿನ್ನಿಂದಲೇ ದೇವ. ಇದೇ ನಿನ್ನ ಮಾಯೆ, ಧನ್ಯೋಸ್ಮಿ ಎಂದು ಮಾರ್ಕಂಡೇಯರು ಹರಿಗೆ ನಮಿಸಿದರು. ತಮಿಳುನಾಡಿನ ಶ್ರೀವಲ್ಲಿಪುತ್ತೂರಿನಲ್ಲಿ ವಟಪತ್ರಶಾಯಿ ಎಂಬ ದೇಗುಲವಿದೆ. ಅಲ್ಲಿ ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ವಿರಾಜಮಾನನಾಗಿದ್ದ ಶ್ರೀಮನ್ನಾರಾಯಣನನ್ನು ಆರಾಧಿಸುವರು. ಇಡೀ ಬ್ರಹ್ಮಾಂಡದ ಜ್ಞಾನವನ್ನು ಆಲದ ಮರವು ಒಳಗೊಂಡಿದೆ ಎಂದು ನಂಬಲಾಗಿದೆ. ಇದು ಗುರುಗ್ರಹದ ಸಂಕೇತ ಹಾಗೂ ಮೀನರಾಶಿಯವರಿಗೆ ಅತ್ಯಂತ ಶ್ರೇಷ್ಠ ಮರವಾಗಿದೆ. ಶಿವನ ಸ್ವರೂಪವಾದ ದಕ್ಷಿಣಾಮೂರ್ತಿಯು ಈ ಮರದ ಕೆಳಗೆ ವಿರಾಜಮಾನನಾಗಿ ಮೌನ ಮತ್ತು ಚಿಂತನೆಯ ಮೂಲಕ ಆಳವಾದ ಜ್ಞಾನವನ್ನು ನೀಡುವ ಗುರುವಿನ ಪಾತ್ರವನ್ನು ವಹಿಸಿದ್ದಾನೆ. ವಟವಿಟಪಿ ಸಮೀಪೆ ಭೂಮಿಭಾಗೆ ನಿಷಾಣ್ಣಂ ಸಕಲಮುನಿಜನಾನಾಂ ಜ್ಞಾನದಾತಾರಮಾರಾತ್ ತ್ರಿಭುವನಗುರುಮೀಶಾಂ ದಕ್ಷಿಣಾಮೂರ್ತಿದೇವಂ ಜನನಮರಣ ದುಃಖಚ್ಛೇದದಕ್ಷಂ ನಮಾಮಿ. ವಟವೃಕ್ಷದ ಕೆಳಗೆ ಕುಳಿತಿರುವ ತ್ರಿಲೋಕಗಳಿಗೆ ಗುರುವೂ ಆದ, ತನ್ನ ಬಳಿ ನೆರೆದಿರುವ ಎಲ್ಲ ಋಷಿಗಳಿಗೆ ಜ್ಞಾನವನ್ನು ನೀಡುವವನೂ ಆದ, ಜನನ ಮರಣಗಳ ದುಃಖವನ್ನು ನಿವಾರಿಸುವ ದಕ್ಷಿಣಾಮೂರ್ತಿಗೆ ನಮಸ್ಕಾರಗಳು. ವಟಪೌರ್ಣಮಿ ಅಥವಾ ವಟಸಾವಿತ್ರಿ ವ್ರತ ಎಂಬ ಹೆಸರನ್ನು ಸಾಮಾನ್ಯವಾಗಿ ನಾವೆಲ್ಲರೂ ಕೇಳಿರುತ್ತೇವೆ. ಈಗ ಅದರ ಹಿನ್ನೆಲೆ ಏನೆಂದು ವಿವರಿಸಲು ಇಚ್ಛಿಸುತ್ತಿದ್ದೇನೆ. ಮದ್ರದೇಶದ ಅರಸನಾಗಿದ್ದ ಅಶ್ವಪತಿಗೆ ಸಾವಿತ್ರಿ ಎಂಬ ಸುಗುಣಪುತ್ರಿ ಇರುತ್ತಾಳೆ. ಸಾಲ್ವರಾಜ್ಯದ ರಾಜನಾದ ದ್ಯುಮತ್ಸೇನನು ದುರ್ವಿಧಿಯಿಂದಾಗಿ ರಾಜ್ಯವನ್ನು ಕಳೆದುಕೊಂಡು ಅನಾರೋಗ್ಯಕ್ಕೀಡಾಗಿ ಬಳಲುತ್ತಿರುತ್ತಾನೆ. ಅವನ ಮಗನ ಹೆಸರು ಸತ್ಯವಾನ. ಸಾತ್ವಿಕನಾದ ಅವನು ತಂದೆಯ ಸೇವೆಗೆಂದೇ ತನ್ನ ಜೀವನವನ್ನು ಮುಡಿಪಾಗಿಟ್ಟಿರುತ್ತಾನೆ.
ಸತ್ಯವಾನನ ಸದ್ಗುಣಗಳನ್ನು ಕಂಡ ಸಾವಿತ್ರಿಯು ಆತನನ್ನು ಮನಸಾರೆ ಪ್ರೀತಿಸಿ ಅವನನ್ನು ಮದುವೆಯಾಗಲು ಹಂಬಲಿಸುವಳು. ಆದರೆ ಒಂದು ದುಃಖಕರ ಭವಿಷ್ಯವಾಣಿಯನ್ನು ನಾರದ ಮುನಿಗಳು ಅವಳಿಗೆ ಹೇಳುವರು. ಸತ್ಯವಾನನು ಅಲ್ಪಾಯುಷಿ, ಅವನ ಮರಣಕಾಲ ಸಮೀಪಿಸುತ್ತಿದೆ ಎಂದು ಅವರು ಹೇಳಿದಾಗ ಆಕೆಯ ಹೃದಯಕ್ಕೆ ಚೂರಿ ಇರಿದಂತಾಗುತ್ತದೆ. ಅದೇನೇ ವಿಪತ್ತು ಬಂದರೂ ಸತ್ಯವಾನನೇ ನನ್ನ ಪತಿ, ಅವನನ್ನೇ ನಾನು ವಿವಾಹವಾಗುವುದು ಎಂದು ಆಕೆ ಹಠ ಹಿಡಿದ ಕಾರಣ ಹಿರಿಯರು ದಿಕ್ಕು ತೋಚದೆ ಲಗ್ನ ಕಾರ್ಯವನ್ನು ನೆರವೇರಿಸಿಕೊಡುತ್ತಾರೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಮೇಲೆ ಎಲ್ಲವೂ ಸುಖಭರಿತವಾಗಿ ಸಾಗುತ್ತಿರುತ್ತದೆ. ಆದರೆ ನಾರದರು ಹೇಳಿದ್ದ ಆ ಭವಿಷ್ಯವಾಣಿಯ ದಿನ ಹತ್ತಿರ ಬಂದೊಡನೆ ಸತ್ಯವಾನನು ಆಲದ ಮರವೊಂದರ ಕೆಳಗೆ ಕುಸಿದು ಬೀಳುವನು. ಮರಣ ಸಂಕಟ ಇಡೀ ದೇಹವನ್ನೇ ವ್ಯಾಪಿಸುತ್ತದೆ. ಇದನ್ನು ನೋಡಲಾಗದೆ ದುಃಖಿತಳಾಗಿ ಸಾವಿತ್ರಿಯು ದೇವರೇ, ನನ್ನ ಪತಿಯನ್ನು ಉಳಿಸು ಎಂದು ಚೀರುವಳು. ಅಷ್ಟರಲ್ಲಾಗಲೇ ಯಮಧರ್ಮರಾಯನು ಅಲ್ಲಿ ಹಾಜರಿರುತ್ತಾನೆ. ಅಯ್ಯ ಯಮರಾಜ, ನನ್ನ ಪತಿಯ ಪ್ರಾಣವನ್ನು ಹೀರಲು ನಿನಗೆಷ್ಟು ಪ್ರೀತಿ! ನಿನ್ನ ಭಟರು ಎಲ್ಲಿ ಹೋದರು? ನನ್ನ ಸೌಭಾಗ್ಯವನ್ನು ಕಿತ್ತುಕೊಳ್ಳಲು ಸ್ವತಃ ನೀನೇ ಬಂದಿರುವೆಯಾ ಎಂದು ಗೋಳಿಡುವಳು. ನೋಡು ತಾಯಿ, ವಿಧಿಲಿಖಿತವನ್ನು ತಪ್ಪಿಸಲು ನಾನ್ಯಾರು? ಪರಮಾತ್ಮ ನನಗೆ ನೀಡಿರುವ ಕರ್ತವ್ಯವನ್ನು ನಾನು ನಿರ್ವಹಿಸುತ್ತಿದ್ದೇನಷ್ಟೆ. ನಿನ್ನ ಯಜಮಾನನು ಮಹಾಸಾತ್ವಿಕನಾಗಿದ್ದರಿಂದ ಭಟರನ್ನು ಕಳುಹಿಸದೆ ನಾನೇ ಬಂದಿರುವೆ. ದಯವಿಟ್ಟು ನನ್ನ ಕರ್ತವ್ಯಕ್ಕೆ ಅಡ್ಡಿ ಬರಬೇಡ ಎಂದು ಯಮನು ಹೇಳಿದಾಗ, ಹಾಗಾದರೆ ನನ್ನ ಪತಿಯೊಂದಿಗೆ ನನ್ನ ಪ್ರಾಣವನ್ನೂ ತೆಗೆದುಕೊಂಡು ಹೋಗು, ಇಲ್ಲದಿದ್ದರೆ ನನ್ನ ಮಾಂಗಲ್ಯ ಉಳಿಸು ಎಂದು ಆಕೆ ನುಡಿದಳು. ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿದ ಯಮನು ಅವಳ ಮಾತನ್ನು ನಿರಾಕರಿಸುವನು. ನಿನಗೆ ಏನು ವರ ಬೇಕೆಂದು ಕೇಳು, ಎಲ್ಲವನ್ನೂ ದಯಪಾಲಿಸುವೆ. ನಿನ್ನ ಗಂಡನ ಪ್ರಾಣವನ್ನು ಮಾತ್ರ ಕೇಳಬೇಡ ಎಂದು ಯಮ ಹೇಳಿದ. ನನ್ನ ಪತಿಯೇ ನನಗೆ ಸಿಕ್ಕಿರುವ ವರ, ಅದಕ್ಕಿಂತ ದೊಡ್ಡದು ಬೇರೇನೂ ಇಲ್ಲ. ವರ ನೀಡುವುದಾದರೆ ನನ್ನನ್ನೂ ಇವರೊಂದಿಗೆ ಕರೆದುಕೊಂಡು ಹೋಗು. ನನ್ನ ಮಾಂಗಲ್ಯ ಸರವನ್ನು ಉಳಿಸುವುದೇ ನೀನೆನಗೆ ನೀಡುವ ದೊಡ್ಡ ವರ. ಕೊರಳಿಗೆ ಸೂತ್ರದಾರವನ್ನು ಕಟ್ಟಿಸಿಕೊಂಡವನಿಂದ ದೂರಾಗಿ ನಾನು ಬದುಕುಳಿಯಲಾರೆ ಎಂದು ಅಂಗಲಾಚಿದಳು. ಸಕಲ ದೇವತೆಗಳನ್ನು ನೆನಪಿಸಿಕೊಂಡು ಬೇಡಿಕೊಂಡಳು. ತನ್ನ ಹತ್ತಿರವಿದ್ದ ವಟವೃಕ್ಷಕ್ಕೆ ನಮಸ್ಕರಿಸಿ ನನ್ನ ಪತಿಯನ್ನು ನೀನಾದರೂ ಉಳಿಸಿಕೊಡು ಎಂದು ಪ್ರಾರ್ಥಿಸಿದಳು. ಅವಳ ಪವಿತ್ರ ಪಾತಿವ್ರತ್ಯವನ್ನು ಪರೀಕ್ಷಿಸಲೆಂದೇ ಈ ಘಟನೆಗಳು ನಡೆದವೇನೋ. ದೇವತೆಗಳು ಅನುಗ್ರಹಿಸಿದರು. ಯಮರಾಜನು ತನ್ನ ನಿಲುವನ್ನು ಬದಲಿಸಿ ಅವರಿಬ್ಬರಿಗೂ ಆಶೀರ್ವದಿಸಿ ಅಲ್ಲಿಂದ ಹೊರಟ.
ಈ ಪುಣ್ಯಭೂಮಿಯಲ್ಲಿ ಇಂತಹ ಬದುಕನ್ನು ಕಟ್ಟಿಕೊಡುವಂತಹ ಪುರಾಣ ಕಥೆಗಳು ಸಾಕಷ್ಟಿವೆ. ಆದರೆ ನಮ್ಮ ಯುವಜನಾಂಗಕ್ಕೆ ನಮ್ಮ ಪವಿತ್ರ ಚರಿತ್ರೆಗಳ ಮೇಲೆ ನಂಬಿಕೆನೇ ಬರೋದಿಲ್ಲ. ಅದನ್ನು ಬಿಟ್ಟು ರೋಮಿಯೋ ಜೂಲಿಯೆಟ್ ಬಗ್ಗೆ ಚರ್ಚೆ ಮಾಡ್ತಾರೆ. ಅವನು ಯಾರೋ ಮೂರು ಜನ ಹೆಂಡ್ತೀರನ್ನು ಮದುವೆಯಾಗಿದ್ದವನು ನಮ್ಮ ಸಂಪತ್ತನ್ನೆಲ್ಲ ಲೂಟಿ ಹೊಡೆದು ಅದರ ಮೇಲೆ ಕಟ್ಟಿಸಿದ ಗೋರಿಯನ್ನು ನೋಡೋದಕ್ಕೆ ಮುಗಿ ಬೀಳ್ತಾರೆ. ಹಲ್ಲು ಕಿರಿಯುತ್ತಾ ಸೆಲ್ಫಿ ತಗೋತಾರೆ. ಫೆಬ್ರವರಿ 14 ಅವರಿಗೆಲ್ಲ ತುಂಬ ಚೆನ್ನಾಗಿ ನೆನಪಿರುತ್ತೆ. ಆದರೆ ನಮ್ಮ ಧರ್ಮದ ಪ್ರಮುಖ ದಿನಗಳೇ ಅವರಿಗೆ ಗೊತ್ತಿರೋದಿಲ್ಲ. ಮದುವೆಗೂ ಮುಂಚೆ ಗುಲಾಬಿ ಹೂ ಕೊಡೋದು ದೊಡ್ಡಸ್ತಿಕೆ ಅಲ್ಲ. ಮದುವೆ ಆದಮೇಲೆ ಮಲ್ಲಿಗೆ ಹೂ ತಂದುಕೊಟ್ಟು ಕಷ್ಟ ಸುಖ ಎಲ್ಲ ಅರ್ಥ ಮಾಡಿಕೊಂಡು ಜೊತೆಗಿರೋದೇ ದೊಡ್ಡತನ. ಈ ವಟಪೌರ್ಣಮಿಯನ್ನು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಆಚರಿಸಲಾಗುವುದು. ಸಾವಿತ್ರಿ ಹಾಗೂ ಯಮಧರ್ಮರಾಯನೊಂದಿಗೆ ಚರ್ಚೆ ನಡೆದು ವಟವೃಕ್ಷದ ಕೆಳಗೆ ಆಕೆ ತನ್ನ ರಮಣನ ಪ್ರಾಣ ಉಳಿಸಿಕೊಂಡಿದ್ದರಿಂದ ಆ ದಿನ ಸುಮಂಗಲಿಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ವಟವೃಕ್ಷವನ್ನು ಪೂಜಿಸುವರು. ಕಡೆಯದಾಗಿ ಮತ್ತೊಂದು ಪೌರಾಣಿಕ ಮಹತ್ವವುಳ್ಳ ಸಂಗತಿಯನ್ನು ನಾನು ನಿಮಗೆ ಹೇಳಲೇಬೇಕು. ಬಿಹಾರದ ಗಯೆಯಲ್ಲಿ ವಿಷ್ಣುಪಾದ ದೇಗುಲದ ಆವರಣದಲ್ಲಿ ಆಲದ ಮರವೊಂದಿದೆ. ಹಿಂದಿನ ಕಾಲದಲ್ಲಿ ಶ್ರಾದ್ದ ಕರ್ಮಗಳನ್ನು ಮುಗಿಸಿದ ಬಳಿಕ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳಲ್ಲಿ ಯಾವುದಾದರೂ ಒಂದನ್ನು ಅಲ್ಲಿ ತ್ಯಜಿಸಿ ಬರುತ್ತಿದ್ದರಂತೆ. ಆದರೆ ಈ ಕಲಿಯುಗದಲ್ಲಿ ಚಂಚಲಿತ ಮನಸ್ಸುಳ್ಳ ನಮಗೆ ಅದು ಸಾಧ್ಯವಿಲ್ಲವಾದ್ದರಿಂದ ನಾವು ಇಷ್ಟಪಡುವ ಯಾವುದಾದರೂ ಒಂದು ಆಹಾರ ಪದಾರ್ಥವನ್ನು ಅಲ್ಲಿ ತ್ಯಜಿಸಬೇಕೆನ್ನುವುದು ಪ್ರತೀತಿ. ಮುಂದಿನ ಸಂಚಿಕೆಯಲ್ಲಿ ಆಲದ ಮರದ ಇನ್ನಷ್ಟು ಸಂಗತಿಗಳ ಬಗ್ಗೆ ಗಮನಹರಿಸೋಣ. ಅಲ್ಲಿಯವರೆಗೂ ಎಲ್ಲರಿಗೂ ವಂದನೆಗಳು.